ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ರವೆ ಉಂಡೆ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ರವೆ ಒಂದು ಬಟ್ಲು ತಗೊಂಡಿದ್ದೀನಿ. ಒಂದು ಬಟ್ಲು ಸಕ್ಕರೆನ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ಒಣಕೊಬ್ಬರಿ, ಏಲಕ್ಕಿ ಪೌಡ್ರು, ಗೋಡಂಬಿ, ದ್ರಾಕ್ಷಿ, ತುಪ್ಪ, ಹಾಲು. ಚಿರೋಟಿ ರವೆನೂ ಸಕ್ಕರೆ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಚಿರೋಟಿ ರವೆ ಸಣ್ಣದಿದು, ಇದು ಮೀಡಿಯಮು ಬರುತ್ತೆ, ಇದು ಚಿಕ್ಕದಿದು, ಇದರಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಮಾಡೋ ವಿಧಾನ ನೋಡೋಣ. ಫಸ್ಟ್ ರವೆ ಹುರ್ಕೊಳ್ಳೋಣ. ಫಸ್ಟ್ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡು ಗೋಡಂಬಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರಿದು ಆಗಿದೆ, ದ್ರಾಕ್ಷಿ ಹಾಕ್ಕೊಂತಿದ್ದೀನಿ. ಹುರಿದಿರೋದಾಗಿದೆ, ತೆಗಿತಾ ಇದ್ದೀನಿ. ರವೆ ಹುರ್ಕೊಳ್ಳೋಣ. ನೀಟಾಗಿ ಅದು ಘಮ ಬರೋ ತನಕ ಹುರ್ಕೋಬೇಕು ರವೆನ. ಘಮ ಬರೋ ತನಕ ಹುರಿದಿದ್ದೀನಿ ಅದನ್ನು, ಈ ರವೆನ. ಇವಾಗ ಸ್ವಲ್ಪ ಕೊಬ್ಬರಿ ಹಾಕ್ಕೊತ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ ಕೊಬ್ಬರಿನ ಇದರೊಳಗೇ, ರವೆ ಒಳಗೆ. ಅದೇನು ಜಾಸ್ತಿ ಬಿಸಿ ಹಾಕೋದೇನು ಬೇಡ. ಇದು ಚಿ ಚಿಕ್ಕ ರವೆ ಆಗಿರೋದ್ರಿಂದ ಬೇಗ ಬಿಸಿ ಆಗಿಬಿಡುತ್ತೆ, ಇವು ಉರಿ ಬೇಗ ಇದಾಗ್ಬಿಡುತ್ತೆ. ನೀವು ಬೇಕಾದ್ರೂ ಸ್ವಲ್ಪ ಬಾಂಬೆ ರವೆನೂ ಬರುತ್ತೆ, ಅದರಲ್ಲೂ ಮಾಡ್ಕೋಬೋದು ಉಂಡೆನ. ಸಾಕು, ಹುರಿದಿರೋದು ಘಮ ಬರ್ತಾ ಇದೆ. ಆಫ್ ಮಾಡ್ತಾಯಿದ್ದೀನಿ ಸ್ಟವ್ವು. ಸಕ್ ಇವಾಗ ಸ್ಟವ್ವಿಂದ ಇಳಿಸಿದ್ದೀನಿ. ಎಲ್ಲ ಹುರಿದಿರೋದಾಗಿದೆ. ಇವಾಗ ಸಕ್ಕರೆ ಪೌಡ್ರ್ ಹಾಕ್ಕೊತಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ಪೌಡ್ರು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಗೋಡಂಬಿ ದ್ರಾಕ್ಷಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಟೋಣ.
ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಉಂಡೆ ಕಟ್ಟೋಣ. ಸೊ ಸ್ವಲ್ಪ ಹಾಲು ಹಾಕ್ಕೊಂಡು ಉಂಡೆ ಕಟ್ಟೋಣ. ಇದೊಂದು ಎಂಟು ದಿವಸದ ತನಕ ಇರುತ್ತೆ ಹಾಲು ಹಾಕಿರೋದ್ರಿಂದ. ಕಾಸಿರೋ ಹಾಲು. ಬಾಯಲ್ಲಿಟ್ಟರೆ ಹಂಗೆ ಕರಗುತ್ತೆ ಇದು ಉಂಡೆ, ಚೆನ್ನಾಗಿರುತ್ತೆ ಮಕ್ಳಿಗೆ ಮಾಡಿಕೊಟ್ರೆ. ಉಂಡೆ ಕಟ್ತಾಯಿದ್ದೀನಿ. ಸ್ವಲ್ಪ ಆರಿದ ಮೇಲೆ ಗಟ್ಟಿಯಾಗುತ್ತಿದು. ರವೆ ಉಂಡೆ ರೆಡಿಯಾಗಿದೆ. ಈ ರೆಸಿಪಿ ನಿಮಗಿಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.